So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ನಿಮಗೆಲ್ಲ ಗೊತ್ತೈತಿ. ತಮ್ಮನೆಲ್ಲ ನೋಡಿಬಿಟ್ಟು ಈ ಒಂದು ವಿಡಿಯೋನ ಕ್ಲಿಕ್ ಮಾಡಿರ್ತೀರಿ. ಸೊ ಫ್ರೆಂಡ್ಸ್, ಇನ್ನೊಂದು ಸಲ ಹೇಳ್ಬಿಡ್ತೀನಿ ನಿಮಗೆ ಗೊತ್ತಿರಲಿ. ಸೊ ಫ್ರೆಂಡ್ಸ್, ನೀವೇನಾದ್ರೂ ಬೈಕ್ ರೈಡರ್ ಆಗಿದ್ರಪ್ಪ ಅಂದ್ರೆ, ಬೈಕ್ ರೈಡರ್, ಸೊ ಫ್ರೆಂಡ್ಸ್, ಕರೆಕ್ಟಾಗಿ ವರ್ಡ್ಗಳು ಗೊತ್ತಾಗೋಲ್ಲ ಅಂದ್ರೆ ಇನ್ನೊಂದು ಸಲ ಹೇಳ್ತೀನಿ. ಬೈಕ್ ರೈಡರ್ ಆಗಿದ್ರಪ್ಪ ಅಂದ್ರೆ, long drive ಹೋಗಿ ಬರ್ತಿದ್ರಪ್ಪ ಅಂದ್ರೆ, ಅಲ್ಲಲ್ಲೇ ದೂರ ದೂರ ಒಟ್ಟು ಊರುಗಳನ್ನ ಸುತ್ತಾಡೋರು, travel ಮಾಡೋರು ಭಾಳ ಆಗಿದ್ರಪ್ಪ ಅಂದ್ರೆ ನೀವು, ಅಥವಾ ಕಾರ್ ಗಾಡ್ಯಾಗ ಎಲ್ಲಾರ ದೂರ ದೂರ ಹೋಗಿ ಬರೋದು ನಿಮ್ಮ ಒಂದು ಫ್ರೆಂಡ್ಸ್ ಜೊತೆ, ಈ ಥರ ಎಲ್ಲ ನೀವೇನಾರು ಮಾಡೋರಾಗಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು ನಿಮ್ಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ. ಸೊ ಫ್ರೆಂಡ್ಸ್, ನಾನು ಒಂದು ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ನಿ. ಆ ಒಂದು ವಿಡಿಯೋನು ಭಾಳ ಯೂಸ್ಫುಲ್ ಆಗೈತಿ. ಯಾರಿಗೆಲ್ಲ ಯೂಸ್ಫುಲ್ ಆಗೈತಪ್ಪ ಅಂದ್ರೆ, ಈ ಒಂದು ವಿಡಿಯೋ ಯಾರೆಲ್ಲ ನೋಡತ್ತಿರ್ಲಿ, ಆ ಒಂದು ವಿಡಿಯೋ ನೋಡಿರಿ. travel ಮಾಡೋರಿಗೆ ಆ ಒಂದು ವಿಡಿಯೋನ ಭಾಳ ಯೂಸ್ಫುಲ್ ಆಕೈತಿ. ಅಕಸ್ಮಾತ್ ನೀವೇನಾರು travel travel ಮಾಡೋರಾಗಿದ್ರಪ್ಪ ಅಂದ್ರೆ ವಿಡಿಯೋನ ಎರಡೂ ನೋಡಿರಿ. ಎರಡೂ ಕೂಡ ಯೂಸ್ಫುಲ್ ಆಕಾವು. ಎರಡೂ ಕೂಡ ಯೂಸ್ಫುಲ್ ಆಗುವಂಥ ವಿಡಿಯೋಗಳದಾವೆ. ಮತ್ತು ಮೊದಲಿಗೆ ಹೇಳ್ಬೇಕಂದ್ರೆ, ಇವತ್ತಿನ ಒಂದು ವಿಡಿಯೋದಾಗ ನೀವು ಎಲ್ಲಾರ ಟೂರ್ ಹೋಗಿರ್ತೀರಪ್ಪ, ಎಲ್ಲಾರ ಫಾರೆಸ್ಟ್ ಮಾಡಿರ್ತೀರ, ಎಲ್ಲಾರ ನೀವು ಟೂರ್ ಅಂದ್ರೆ ಈ ಒಂದು ದೊಡ್ಡ ದೊಡ್ಡ ಊರಿಗೆಲ್ಲ ನೀವು travel ಮಾಡೋರು. ಈ ಥರ ನೀವು ಹೋಗುವಂಥ ಟೈಮ್ನಾಗ ಸಡನ್ನಾಗಿ ನೀವು ಒಂದು ಕಾರ ಕೈ ಕೊಡ್ತೈತಿ ಅಥವಾ ನೀವು ಒಂದು ಕಾರ್ನ್ಯಾಗ ಡೀಸೆಲ್ ಖಾಲಿ ಆಕೈತಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಾನು ನಿಮ್ಗೆ ಏನು ಹೇಳಾಕದು ಹೊಂಟನಪ್ಪ ಅಂದ್ರೆ, ಈ ಥರ ನಿಮ್ಮ ಒಂದು ಕಾರ್ ಏನಾರ ಕೈ ಕೊಡ್ತಿ ಅಥವಾ ನಿಮ್ಮ ಒಂದು ಡೀಸೆಲ್ ಖಾಲಿ ಆಗಿತ್ತಪ್ಪ ಅಂದ್ರೆ, ಪೆಟ್ರೋಲ್ ಖಾಲಿ ಆಗಿತ್ತಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಾ ಹೇಳುವಂಥ ಒಂದು ಸಿಂಪಲ್ ಟ್ರಿಕ್ನ ನೀವು ಫಾಲೋ ಮಾಡಿರಿ. ಆರಾಮಾಗಿ ನೀವು ಇರೋ ಜಾಗಕ್ಕೆ ನಿಮ್ಗೆ ಪೆಟ್ರೋಲ್ ಬಂದು ಕೊಡ್ತಾರೆ. ನೀವು ಇರೋ ಜಾಗಕ್ಕೆ ನೀವು ಒಂದು ರಿಪೇರಿ ಸಾಮಾನು ಮಾಡೋರು ಬಂದು ನಿಮ್ಗೆ ಟಚ್ ಆಕಾರ. ಸೊ ಫ್ರೆಂಡ್ಸ್, ಅದನ್ನು ಯಾವ ಥರ ನಾವು ಕಂಡುಕೊಳ್ಳೋದು, ಯಾವ ಥರ ಒಂದು ಹೆಲ್ಪ್ನ ತೊಗೊಳ್ಳೋದು ಅಂತೇಳಿ ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ಅರ್ಥ ಆಕೈತಿ. ವಿಡಿಯೋನ ಸ್ಕಿಪ್ ಮಾಡ್ಕೋತ ಹೋಗಬೇಡ್ರಿ. ಸೊ ಫ್ರೆಂಡ್ಸ್, ಡಿಸ್ಕ್ರಿಪ್ಷನ್ದಾಗ ಒಂದು ಲಿಂಕ್ ಇಟ್ಟನು. ಆ ಒಂದು ಲಿಂಕ್ನ ನೀವು ಕ್ಲಿಕ್ ಮಾಡಿರಿ, ಡೈರೆಕ್ಟಾಗಿ ಒಂದು ವೆಬ್ಸೈಟ್ ಓಪನ್ ಆಗೈತಿ. ಅಥವಾ ಅಲ್ಲಿ ಕ್ಲಿಕ್ ಮಾಡೋದು ನಿಮ್ಮ ಡಿಸ್ಕ್ರಿಪ್ಷನ್ ಅಂದ್ರೆ ಗೊತ್ತಿಲ್ಲಪ್ಪ ಅಂದ್ರೆ, ಸಿಂಪಲ್ಲಾಗಿ ನಾನು ಗೂಗಲ್ನ ಓಪನ್ ಮಾಡ್ತೀನಿ. ಇಲ್ಲಿ ನೀವು ಏನು ಸರ್ಚ್ ಮಾಡಬೇಕಪ್ಪ ಅಂದ್ರೆ, indion oil ಅಂತೇಳಿ ನೀವು ಸರ್ಚ್ ಮಾಡ್ಬೇಕು. ಇಲ್ಲಿ indion oil ಅಂತೇಳಿ ಮೊದಲಿಗೆ ಒಂದು ವೆಬ್ಸೈಟ್ ಬರ್ತೈತಿ. ಈ ಒಂದು ವೆಬ್ಸೈಟನ್ನ ನೀವು ಕ್ಲಿಕ್ ಮಾಡ್ಬೇಕು. ಇದನ್ನು ನೀವು ಓಪನ್ ಮಾಡಿರಿ, ಡೈರೆಕ್ಟಾಗಿ ಅದು ಓಪನ್ ಆಕತಿ. ನೀವು ಕ್ಲಿಕ್ ಮಾಡೋಣ, ಏನು ಮಾಡೋದು ಬೇಕಾಗಿಲ್ಲ. ಇಲ್ಲಿ ನಿಮ್ಗೆ ಸ್ಟಾರ್ಟಿಂಗಲ್ಲಿ ಲೋಡಿಂಗ್ ತೊಗೋತೈತಿ. ಲೋಡಿಂಗ್ ತೊಗೊಂಡ ಮೇಲೆ ಸ್ವಲ್ಪ ವೇಟ್ ಮಾಡಿರಿ. ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಸ್ವಲ್ಪ ನೀವು ಸ್ಕ್ರೋಲ್ ಮಾಡ್ಬೇಕು. ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಅಂದ್ರೆ ಗೊತ್ತಿಲ್ಲ, ಸರ್ಸೋದು ಅಂದ್ರೆ, ಸ್ಕ್ರೋಲ್ ಅಂದ್ರೆ ಸರ್ಸ್ಬೇಕು. ಕೆಳಗೆ ನೀವು ಬರ್ಬೇಕಿಲ್ಲ, ಸರ್ಸ್ಕೋತ ಕೆಳಗೆ ಬಂದ್ರಪ್ಪ ಅಂದ್ರೆ ಇಲ್ಲಿ ನೀವು ನೋಡ್ಬೇಕು. ಇಲ್ಲಿ ನಾನು ನಿಮ್ಗೆ ಇಲ್ಲಿ ಈ ಒಂದು ಟೋಲ್ ಫೀ ಸಂಖ್ಯೆ ಕೊಟ್ಟಿರ್ತಾನೆ. ಇದನ್ನು ಕನ್ನಡದಾಗ ನಿಮ್ಗೆ ಹೇಳ್ಬಿಡ್ತೀನಿ ಕೇಳ್ರಿ. ನಾನು ನಿಮ್ಮ ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಟ್ಟಿರ್ತೀನಲ್ಲ, ಈ ಒಂದು ನಂಬರ್ನ ನೀವು ನಿಮ್ಮ ಒಂದು ಡಯಲ್ ಪ್ಯಾಡ್ನಾಗ ಹೋಗ್ಬಿಟ್ಟು ಟೈಪ್ ಮಾಡಿ ಇದಕ್ಕೆ ನೀವು ಕಾಲ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ಇನ್ನೊಂದು ಸಲ ಹೇಳ್ತೀನಿ, ಇದಕ್ಕೆ ನೀವು ಕಾಲ್ ಮಾಡಬೇಕು. ಈ ಒಂದು ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ.
ಈ ಒಂದು ನಂಬರ್ ಯಾವುದಂದ್ರೆ ಇಲ್ಲಿ one eight double zero two triple three triple five. So friends, ಈ ಒಂದು ನಂಬರ್ ಕರೆಕ್ಟಾಗಿ ನೀವು ಬರ ಬಡಿದ್ರೆ ನೀವು ಕಾಲ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮದು ಪೆಟ್ರೋಲ್ ಖಾಲಿಯಾಗಿತ್ತು, ಪೆಟ್ರೋಲ ನೀವು ಖಾಲಿಯಾಗೈತಿ, ಪೆಟ್ರೋಲ್ನ ನೀವು ತೊಗೊಂಬರ್ರಿ ಅಂತ ಹೇಳ್ಬೇಕು. ಇಲ್ಲಾಂದ್ರೆ ಆ ಒಂದು ಸರ್ವಿಸ್ಗೆ ಅವ್ರು ಮಾಡ್ತಿರ್ತಾರೆ. ನೀವು ಅದು ಅಷ್ಟೇ ಅಲ್ಲ, ಇನ್ನೂ ಏನೇನು ಎಲ್ ಪಿ ಜಿ ಗ್ಯಾಸ್ ಬೇಕಾ, ಗ್ಯಾಸ್ ಮೇಲೆ ನಿಮ್ಮ ಒಂದು ಕಾರ್ ಗಾಡಿನ ನೀವು ಓಡಾಡಾಗಿದ್ರಪ್ಪ ಅಂದ್ರೆ ನೀವು ಒಂದು ಎಲ್ ಪಿ ಜಿನೂ ಕೊಡ್ತಾರೆ ಅವ್ರು. ಇಲ್ಲಿ ಎಲ್ ಪಿ ಜಿ ನಂಬರ್ ಬೇರೆ ಮತ್ತು ನಿಮ್ಮೊಂದು ಟೋಲ್ ಸಂಖ್ಯೆ ಬೇರೆ. ಅಂದ್ರೆ ಟೋಲ್ ಸಂಖ್ಯೆ ಒಳಗೆ ನಿಮ್ಮ ಒಂದು ಪೆಟ್ರೋಲು, ನಿಮ್ಮ ಒಂದು ಡೀಸೆಲು ಖಾಲಿಯಾಗಿದ್ರೆ ಸರ್ವಿಸ್ ಕೀ ಮಾಡ್ತಾರೆ, ಆ ಒಂದು ಸರ್ವಿಸ್ ಕೀ ಮಾಡ್ತಾರೆ ಈ ಒಂದು ನಂಬರ್ ಮುಖಾಂತರ. ಇನ್ನೂ ಒಂದು ನಂಬರ್ ಐತಿ, ಆ ಒಂದು ನಂಬರ್ ಮುಖಾಂತರ ಏನೇನು ಮಾಡ್ತಾರಪ್ಪ ಅಂದ್ರೆ, ಯಾವ ಒಂದು ಸರ್ವಿಸ್ ಕೀ ಮಾಡ್ತಾರಪ್ಪ ಅಂದ್ರೆ ಎಲ್ ಪಿ ಜಿ ಗ್ಯಾಸ್ ಅಂದ್ರೆ ನಿಮ್ಗೆ ಏನಾರ ಎಲ್ ಪಿ ಜಿ ಗ್ಯಾಸ್ ಖಾಲಿಗಿತ್ತಪ್ಪ ಅಂದ್ರೆ ಕಾರ್ ಗಾಡಿಯಾಗ ನಿಮ್ಗೆ ಒಂದು ಕಾರ್ ಗಾಡಿ ಏನಾರು ಗ್ಯಾಸ್ ಮ್ಯಾಗ ಇತ್ತಪ್ಪ ಅಂದ್ರೆ ಸೊ ಫ್ರೆಂಡ್ಸ್ ಅದಕ್ಕೊಂದು ನಂಬರ್ ಬೇರೆ ಐತಿ. ಆ ಒಂದು ನಂಬರ್ ಯಾವುದಪ್ಪ ಅಂದ್ರೆ one eight six zero five double nine one ಮತ್ತು ತ್ರಿಬಲ್ ಒನ್ ಅಂತೇಳಿ. ಸೊ ಫ್ರೆಂಡ್ಸ್, ಎರಡೂ ನಂಬರ್ನ ನಾನು ಸಪ್ರೇಟಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಆ ಒಂದು ನಂಬರ್ ನೀವು ನೋಡ್ಕೊಂಬಿಟ್ಟು ನೀವು ಐಡಿಯಾ ಅನ್ನೋದು ತಿಳ್ಕೊರಿ. ಯಾವ ಒಂದು ನಂಬರ್ಗೆ ಫೋನ್ ಹಚ್ಚಿರಿ, ಯಾವ ಒಂದು ಸರ್ವಿಸ್ ಮಾಡ್ತಾರೋ ಅನ್ನೋದು ಕರೆಕ್ಟಾಗಿ ತಿಳ್ಕೊಂಡ ಫೋನ್ ಹಚ್ಚಿರಿ. ಸೊ ಫ್ರೆಂಡ್ಸ್, ನೀವು ಅದ್ಲು ಬದ್ಲು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ವಿಡಿಯೋನ ಕರೆಕ್ಟಾಗಿ ಇನ್ನೊಂದ್ಸಲ ನೋಡಿರಿ, ಅರ್ಥ ಆಕೈತಿ. ವಿಡಿಯೋನ ನಾನು ಕಂಫ್ಯೂಸ್ನಾಗ ಇಡಂಗಿಲ್ಲ, ವಿಡಿಯೋಕ್ಕೆ ಕ್ಲಾರಿಟಿ ಕೊಟ್ಟು ನಾ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈ ಥರ ನೀವು ಸರ್ವಿಸ್ನ ಪಡಿಬೋದು. ಮತ್ತು ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಸೊ ಫ್ರೆಂಡ್ಸ್, ನಿಮ್ಗೆ ಏನಾರು ರಿಪೇರಿ ಏನಾರು ಬಂದಪ್ಪ ನಿಮ್ಮ ಕಾರ್ ಗಾಡಿದು ಏನಾರು ಎಮರ್ಜೆನ್ಸಿ ಇತ್ತಪ್ಪ ಅಂದ್ರೆ ಅದಕ್ಕೂ ಕೂಡ ನೀವು ಕಾಲಿಂಗ್ನ ಮಾಡ್ಬೋದು. ಸೊ ಫ್ರೆಂಡ್ಸ್, ಅದ್ರದ್ದು ಕೂಡ ನೀವು ಕಾಂಟ್ಯಾಕ್ಟ್ನ ಮಾಡ್ಕೊಂಡು ಅವ್ರ ಕಡೆ ನೀವು ನಂಬರ್ನ ಪಡ್ಕೋಬೋದು. ಅವರ ಅವರ ನಿಮ್ಗೆ ಸಹಾಯ ಮಾಡ್ತಾರೆ. ಸೊ ಫ್ರೆಂಡ್ಸ್, indion oilದವರು ಈ ಒಂದು ಬೆಸ್ಟ್ ವೆಬ್ಸೈಟ್ನ ಇಟ್ಟು ಭಾಳ ಚಲೋ ಮಾಡ್ಯಾರು. travel ಮಾಡೋರಿಗೆ ಈ ಒಂದು ವೆಬ್ಸೈಟ ಭಾಳ ಯೂಸ್ಫುಲ್ ಆಕೈತಿ. ಸೊ ಫ್ರೆಂಡ್ಸ್, ನಿಮ್ಗೆ ಹೆಂಗೆ ಅನಿಸ್ತಿ ಅಂತ ಕೇಳ ಕಮೆಂಟ್ ಮಾಡಿರಿ ಈ ಒಂದು ವೆಬ್ಸೈಟ, ಈ ಒಂದು ಸರ್ವಿಸ್ಗೆ. ಮತ್ತು ಇಂಥದ್ದು ಒಂದು ಏನಾರ travel ಮಾಡೋರ ಬಗ್ಗೆ ಏನೋ ಹೆಚ್ಚಿನ ಮಾಹಿತಿ ಬೇಕಂದ್ರೆ, ಹೆಚ್ಚಿನ ಒಂದು ಹೆಲ್ಪ್ ಏನಾರ ಇದ್ದಪ್ಪ ಅಂದ್ರೆ ಎಮರ್ಜೆನ್ಸಿಗೆ ಅಂತೇಳಿ ಅದ್ರ ಬಗ್ಗೆನೂ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ಎರಡು ವೀಡಿಯೋಗಳು ನೋಡಿದ ಮೇಲೆ ಎರಡು ವೀಡಿಯೋಗಳು ಕಮೆಂಟ್ ಮಾಡಿರಿ, ನೈಸ್ ಅಂತೇಳಿ, ಸೂಪರ್ ಅಂತೇಳಿ, ಗುಡ್ ಅಂತೇಳಿ, ಯಾವುದಾದ್ರು ಒಂದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಕೋನು. ಅಲ್ಲಿವರೆಗೂ ಟಾಟಾ.